ಅವರು ಅಷ್ಟೇ.
ಇದೆಲ್ಲ
ಮೇಡಮ್, ಇವಾಗ ಲಾ ಪ್ರಕಾರ ಲಾ ನೋಡಿದ್ರೆ ಸಿಂಗಲ್ ಮದರ್ ಅಥವಾ ಡಿವೋರ್ಸ್ ಮದರ್, ಕೇಳಿ ಕೇಳಿ,
ಅದೇ ಈಗ ಆಗಿರೋದು. ಮಂಜುನಾಥ್ ಅವರೇ ನೋಡಿ, ಪ್ರತಿಯೊಂದು ವಿಚಾರಕ್ಕೂ ಲಾ ಇಂದನೇ ಎಲ್ಲ ಆಗ್ತಾ ಇರೋದು ಅಂತ ಹೇಳ್ತಾ ಇದ್ದಾರೆ.
ಹಂಗೆಲ್ಲ ಒಂದ್ ನಿಮಿಷ ಎಕ್ಸ್ಪ್ಲೈನ್ ಮಾಡ್ತೀನಿ ಒಂದ್ ನಿಮಿಷ.
ಲಾ ಇಂದ ಆಗ್ತಾ ಇರೋದು ಅಲ್ಲ.
ಹ್ಮ್
ಸಿಂಗಲ್ ಮದರು ಯಾರು ಡಿವೋರ್ಸ್ ಆಗಿರ್ತಾರೆ ಅಂಥವರು ಮಗು ಪಡ್ಕೋಬೋದು ಅಂತ ಇದೆ ಹೊರತು ಸಿಂಗಲ್ ಮೆನ್
ಹ್ಮ್ ಓಕೆ,
ಮೆನ್
ಅಥವಾ ಬೇರೆ ಲೈಕ್ ಟ್ರಾನ್ಸ್ಜೆಂಡರ್ಸ್ ಅಥವಾ ಗೇಸು ಆ ಥರದವ್ರಿಗೆ ಅವಕಾಶ ಕೊಟ್ಟಿಲ್ಲ.
ಸಾರಿ, ಮಂಗಲಮುಖಿಯರು.
ಏನಕ್ಕೆ ಕೊಟ್ಟಿದೆ, ಏನಕ್ಕೆ ಆ ಥರ ಕೊಟ್ಟಿದೆ ಅಂದರೆ, ತಾಯಿ ಒಂದು ಹೆಣ್ಮಗುಗೆ ಒಂದು ಮಗು ಮಾಡಿಕೊಂಡು ಅದನ್ನು ಬೆಳೆಸಿ ಅದಕ್ಕೆ ಒಳ್ಳೆ ಸಂಸ್ಕಾರ ಕೊಡೋ ಅಂತ ಶಕ್ತಿ ಇದೆ ಅನ್ನೋದಕ್ಕೋಸ್ಕರನೇ ಸಿಂಗಲ್ ಮದರ್ಗೆ ಕೊಟ್ಟಿರೋದು.
ಹ್ಮ್ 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 ಹಂಗಾದ್ರೆ ತಂದೆ ಜವಾಬ್ದಾರಿ ಏನು ಇಲ್ಲ ಅಂತ, ಗಂಡು ಮಕ್ಳದು ಏನು ಇಲ್ಲ ಜವಾಬ್ದಾರಿ.
ಇನ್ನೂ ಒಂದು ಕೇಳಿಲಿ ಮೇಡಮ್, ಇವಾಗ ಚಿಕ್ಕ ವಯಸ್ಸಲ್ಲಿ ಎಷ್ಟೊಂದು ಜನ ನೋಡಿದೀವಿ, ಗರ್ಭಿಣಿ ಆಗಿರ್ತಾರೆ, ಅವ್ರ ಗಂಡ ತೀರ್ಕೊಂಡ್ಬಿಡ್ತಾರೆ, ಅಂದ್ರೂ ಆಕೆ ಡೆಲಿವರಿ ಮಾಡ್ಕೊಂಡು ಆ ಮಗುನ ಚೆನ್ನಾಗಿ ಓದಿಸಿ ಚೆನ್ನಾಗಿ ಬೆಳೆಸಿರ್ತಾರಲ್ವಾ.
ಪಾಪ ಅವ್ರು ಏನ್ ಮಾಡ್ಬೇಕು? ಸಿಂಗಲ್ ಪೇರೆಂಟ್ ಅಂತೀವಿ ನಾವು ಅವ್ರಿಗೆ, ಬೆಳೆಸಿರ್ತಾರೆ.
ಇಲ್ಲಿ ಸಿಂಗಲ್ ಪೇರೆಂಟು ಆಗ್ಬೋದು, ಸಿಂಗಲ್ಸ್ ಮದರು ಆಗ್ಬೋದು, ಈಕ್ವಲಿ ಇರ್ತಾರೆ.
ಹ್ಮ್ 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 ಹೌದು ಹೌದು ಹೌದು.
ಜೊತೆಗೆ ನೀವೊಂದು ಪ್ರಶ್ನೆ ಕೇಳಿದ್ರಿ, ಡೋನರ್ ಸ್ಪರ್ಮ್ಸ್ ಯೂಸ್ ಮಾಡಿದ್ರೆ ಸರಿಯಾಗಿ ಮಕ್ಕಳು ಹುಟ್ಟುತ್ತಾರಾ ಇಲ್ವಾ ಅಂತ. ಸಿ, ನಾವು ತಗೊಳ್ಳೋದು ಜೆನೆಟಿಕ್ ಕಾಂಪೊನೆಂಟ್, ಸ್ಪರ್ಮ್ಸಲ್ಲಿ DNA, ವೈಫದ DNA ಅಥವಾ ವಿಮೆನ್ದು DNA mix ಮಾಡಿ ಭ್ರೂಣ ಮಾಡಿ ಮಾಡ್ತೀವಿ.
ಹ್ಮ್ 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 ಹ್ಮ್
ಜಸ್ಟ್ DNA component ನಾವು ಹಾಕಿದ್ಮೇಲೆ ಆ ಮಗು ತಾಯಿ ಗರ್ಭದಲ್ಲೇ ಬೆಳಿಬೇಕು. ಮಗು ಡೆಲಿವರಿ ಆದಮೇಲೆ ನಾವು ಅದಕ್ಕೆ ಯಾವ ರೀತಿ ಸಂಸ್ಕಾರ ಕೊಡ್ತೀವಿ, ಯಾವ ರೀತಿ ವಾತಾವರಣದಲ್ಲಿ ಬೆಳೆಸ್ತೀವಿ ಅನ್ನೋದು,
ಹ್ಮ್ ಅಲ್ಲ, ಡೆಲಿವರಿ ಆದ್ಮೇಲೆ ಆರೋಗ್ಯವಾಗಿರುತ್ತೆ ಅನ್ನೋದು ಏನ್ ಗ್ಯಾರಂಟಿ?
ಯಾವ ರೀತಿ ವಾತಾವರಣ ಕೊಡ್ತೀವಿ, ಯಾವ ಸಂಸ್ಕಾರ ಕೊಡ್ತೀವಿ ಅನ್ನೋದ್ರ ಮೇಲೆ ಮಗು ಬೆಳವಣಿಗೆ ಆಗತ್ತೆ ಹೊರತು IVF ಇಂದ Abnormal ಮಗು ಹುಟ್ಟಲ್ಲ.
ಏನ್ ಅಲ್ಲ ಅಲ್ಲ, ನೀವು ವಾತಾವರಣ, ಸಂಸ್ಕಾರ ಮತ್ತೊಂದು ಮಗದೊಂದು ಸೆಕೆಂಡ್ರಿ ಆಯ್ತಾ? ಕರೆಕ್ಟಾಗಿ ಆ ಮಗು ಬಾರ್ನ್ ಆಗತ್ತಾ?
ಎಸ್,
ಏನೂ ಸಮಸ್ಯೆ ಇಲ್ಲದೆ,
ಯಾಕಾಗಲ್ಲ?
ಯಾಕಾಗಲ್ಲ? ಯಾಕಾಗಲ್ಲ?
ಆರೋಗ್ಯ ಸಮಸ್ಯೆ ಇಲ್ದೇನೆ ಆ ಮಕ್ಕಳು ಬಾರ್ನ್ ಆಗತ್ತಾ? ಸಾಮಾನ್ಯವಾಗಿ ನಾವು ಕೇಳ್ಪಟ್ಟಿದೀವಿ ನೋಡಿ, ಟ್ವಿನ್ಸ್ ಮಕ್ಕಳು ಇದ್ದಂತಹ ಸಂದರ್ಭದಲ್ಲಿ ಒಂದು ಮಗು ಚೆನ್ನಾಗಿರುತ್ತೆ, ಒಂದು ಮಗು ಚೆನ್ನಾಗಿರಲ್ಲ, ಸಮಸ್ಯೆ.
95% ಮಕ್ಕಳು ನಾರ್ಮಲ್ ಆಗೇ ಬೆಳೀತಾರೆ ಮೇಡಮ್. ಅದಕ್ಕೆ ಪರ್ಸೆಂಟೇಜ್ ನೋಡಬೇಕು. 100 ಜನದಲ್ಲಿ ಎಷ್ಟು ಅಬ್ನಾರ್ಮಲ್, 100 ಜನರಲ್ಲಿ 95% IVF Born baby normal ಆಗಿ
ಹ್ಮ್
ನಾವು
ಹುಟ್ಟಿರ್ತಾರೆ.
ಹ್ಮ್
ಎವಿಡೆನ್ಸ್ ಪ್ರಕಾರ ಹೋಗ್ಬೇಕು.
ನಾವು ತಗೊಳ್ಳೋದು ಎವಿಡೆನ್ಸ್ ಪ್ರಕಾರ ನಾವು ಮಾತಾಡಬೇಕು.
ಹ್ಮ್ ಹ್ಮ್
ಯಾವುದೇ ಚರ್ಚೆ ಮಾಡಬೇಕಾದ್ರೂ ಏನು ಎವಿಡೆನ್ಸ್ ಇದೆ, ಸೈಂಟಿಫಿಕ್ ಎವಿಡೆನ್ಸ್ ಏನಿದೆ ನೋಡಬೇಕು.
ಹ್ಮ್
ನಾವು ಬರೀ ಗಂಡಸ್ರ ಸ್ಪರ್ಮ್ಸ್ DNA ತಗೋತೀವಿ ಹೊರತು ಮಗು ಚೆನ್ನಾಗಿ ಬೆಳೆಯುತ್ತಾ ಇಲ್ವಾ ಹುಟ್ಟಾದ್ಮೇಲೆ, ನಾವು ಅದಕ್ಕೆ ಕೊಡೋ ಸಂಸ್ಕಾರ, ಯಾವ ಸಮಾಜದಲ್ಲಿ ನಾವು ಯಾವ ರೀತಿ ಬೆಳೆಸ್ತೀವಿ, ಸುತ್ತಮುತ್ತ ವಾತಾವರಣ ಹೆಂಗಿದೆ, ಅದ್ರ ಮೇಲೆ ಮಗು ಒಳ್ಳೆ ಬುದ್ಧಿ ಕಲಿಯುತ್ತಾ ಕೆಟ್ಟ ಬುದ್ಧಿ ಕಲಿಯುತ್ತಾ ಡಿಸೈಡ್ ಆಗುತ್ತೆ ಹೊರತು ಬರೀ IVF ಮಾಡಿದ ತಕ್ಷಣ
ಹ್ಮ್ ಹ್ಮ್
IVF ಮೂಲಕ ಆಗಲ್ಲ.
ಹುಟ್ಟ ಮಕ್ಕಳೆಲ್ಲ ಸರಿ ಇರಲ್ಲ ಅಂತ ಅಲ್ಲ. ಇದು ತಪ್ಪು ಕಲ್ಪನೆ, ಇದನ್ನ ಚೇಂಜ್ ಮಾಡ್ಕೋಬೇಕು
ಮಂಜುನಾಥ್ ಸರ್, ನೀವೇನ್ ಹೇಳ್ತೀರಿ?
ಚೇಂಜ್ ಮಾಡಬೇಕು, ತುಂಬಾ ಚೇಂಜ್ ಮಾಡ್ಕೋಬೇಕು.
ಜನ ಅಷ್ಟೇ.
ಯಾಕಂದ್ರೆ ಎಲ್ಲರಿಗೂ ಅದೊಂದು ಟೆಬು ಇದೆ ಮನ್ಸಲ್ಲಿ, ಅಯ್ಯೋ ಯಾಕೆ ಜನ ನಾನು ಮುಂದೆ ಬಂದು ನನಗೆ ತೊಂದರೆ ಇತ್ತು, ನಾ IVF ಮೂಲಕ ಮಗು ಮಾಡ್ಕೊಂಡೆ ಅಂತ ಇವತ್ತುವರೆಗೂ ಯಾರು ಜನ ಮುಂದೆ ಬಂದು ಅಷ್ಟು ಹೇಳ್ಕೊಳ್ಳಲ್ಲ.
ಹ್ಮ್
ಇಲ್ಲ ಮನೆಯವ್ರಿಗೆ ಗೊತ್ತಾಗತ್ತೆ, ಅಕ್ಕಪಕ್ಕದವ್ರಿಗೆ ಗೊತ್ತಾಗತ್ತೆ ಅಂತ ಯಾಕೆ ಭಯ?
ಸಮಾಜದಲ್ಲಿ ಯಾವ ರೀತಿ ನೋಡ್ತಾರೆ ಅನ್ನೋ ಭಯ.
ಯಾಕಂದ್ರೆ ಆ ಥರ ಸಮಾಜದಲ್ಲಿ ಅದನ್ನ ನೋಡ್ತಾರೆ, ಅದನ್ನ ನಾವು ಚೇಂಜ್ ಮಾಡಬೇಕು. IVF ಮೂಲಕ ಆಗಿರೋ ಇವತ್ತು ಎಷ್ಟೊಂದು ಮಿಲಿಯನ್ಸ್ ಆಫ್ ಕಪಲ್ಸ್ಗೆ ಮಗು ಆಗದೆ ಇರೋ ಹೋಪೆ ಬಿಟ್ಬಿಟ್ಟಿದ್ರು, ಮಗು ಆಗತ್ತೆ ಅನ್ನೋ ಹೋಪೆ ಇರಲಿಲ್ಲ.
ಹ್ಮ್
ಆದರೆ IVF ಮೂಲಕ ಫರ್ಟಿಲಿಟಿ, IVF ಅಂತಾನೆ ಅಲ್ಲ, ಎನಿ ಫರ್ಟಿಲಿಟಿ ಟ್ರೀಟ್ಮೆಂಟ್ ಇರ್ಬೋದು, ಆ ಮೂಲಕ ಅವ್ರಿಗೆ ಒಂದು ಜೀವನಕ್ಕೆ ಒಂದು ಇದು ಬಂದು ಸಿಕ್ಕಿದೆ, ಅವ್ರಿಗೆ ಹೊಸ ಜೀವ ಸಿಕ್ಕಿದೆ.
ಹ್ಮ್
ಇನ್ನೊಂದು ಮಗು ಸಿಕ್ಕಿದ್ಮೇಲೆ ಅವ್ರಿಗೆ ಒಂದು ಜೀವನ ಬಾಳ್ಬೇಕು ಅಂತ ಒಂದು ಉದ್ದೇಶ ಸಿಕ್ಕಿದೆ.
ಹ್ಮ್
ಈ ಥರ ಇದ್ದಾಗ ನಾವು ಅದನ್ನ ಬೇರೆ ದೃಷ್ಟಿಯಲ್ಲಿ ನೋಡಬಾರ್ದು. ಎವಿಡೆನ್ಸ್ ಪ್ರಕಾರ IVF ಆಗ ಬೇಬೀಸ್ಗೆ, ನ್ಯಾಚುರಲ್ ಆಗ ಬೇಬೀಸ್ಗೆ ಯಾವುದೇ ಜಾಸ್ತಿ ಪ್ರಾಬ್ಲಮ್ ಅಥವಾ health problem, I am not talking about social issues, I am not talking about psychiatric or psychological issues.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅದಕ್ಕೆ ನಾವು ಇವ್ರು ಡಾಕ್ಟರ್ ಮಹೇಶ್ವರಿ ಹೇಳ್ದಂಗೆ ವಾತಾವರಣ ಯಾವ ಥರ ಕೊಡ್ತೀವಿ ಅದು ಡಿಪೆಂಡ್ ಆಗುತ್ತೆ. But scientifically speaking, the health of the baby, ಮಗು ಗರ್ಭದಲ್ಲಿದ್ದಾಗ, ಮಗು ಹೊರಗಡೆ ಬಂದ ಮೇಲೆ ಯಾವುದೇ ಥರ ಸಿಗ್ನಿಫಿಕೆಂಟ್ ಡಿಫ್ರೆನ್ಸ್ ಇಲ್ಲ.
ಹ್ಮ್ ಓಕೆ. ಹ್ಮ್ ಓಕೆ.
ನಾವು ಇವಾಗ ನೋಡಿ ಮೇಡಮ್, ಇವಾಗ ನೀವು ಮೀಡಿಯಾ ಪರ್ಸನು, ಈ ಥರ ನಾವು ಈ ಡಿಬೇಟಲ್ಲಿ IVF ಇಂದ Abnormal ಮಗು ಬರುತ್ತೆ ಅಂತ ನಾವು ಭಯ ಪಡಿಸ್ಬಿಟ್ರೆ ಎಷ್ಟೊಂದು ಜನ ದಂಪತಿಗಳು ಅದೆಲ್ಲ ಹೇಳಿದ್ದು, ಯಾರು IVF treatment ಮೂಲಕ ಮಗು ಮಾಡ್ಕೋಬೇಕು ಅವರು ಭಯ ಪಟ್ಬಿಡ್ತಾರೆ.
ನಾನು ಭಯ ಪಡಿಸ್ತಿಲ್ಲ, ನನ್ನ ಪ್ರಶ್ನೆ ಇಷ್ಟೇ. IVF ಈಗ ಸಹಜವಾಗಿ ಹುಟ್ಟುವಂತಹ ಮಕ್ಕಳುಗಳು ಏನಾಗತ್ತೆ ಗೊತ್ತಾ? ನೋಡಿ, ಕೆಲವೊಂದು ಎಕ್ಸಾಂಪಲ್ ಕೊಡ್ತೀನಿ. ಸಹಜವಾಗಿ ಹುಟ್ಟುವಂತಹ ಮಕ್ಕಳು 3 ತಿಂಗಳು 4 ತಿಂಗಳು ಆದ್ಮೇಲೆ ಹಾರ್ಟ್ ಸಮಸ್ಯೆ ಇದೆ, ಮತ್ತೊಂದು ಸಮಸ್ಯೆ ಇದೆ, ಆ ರೀತಿಯಾಗಿ
ಅದು ನ್ಯಾಚುರಲ್ ಆಗಿ ಹುಟ್ಟಿದ ಮಕ್ಕಳಲ್ಲೂ ಬರುತ್ತೆ.
ಹೇಳ್ತಾರೆ. IVF ಮುಖಾಂತರ ಹುಟ್ಟುವಂತಹ ಮಕ್ಕಳುಗಳಿಗೆ ಈ ರೀತಿಯಾಗಿ ಸಮಸ್ಯೆ ಬರುತ್ತಾ ಬರಲ್ವಾ? ಕ್ಲಾರಿಟಿ ಬೇಕಿತ್ತು ನನಗೆ, ಕೇಳಿದೆ. ಬಟ್ ನಾನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ತಾ ಇಲ್ಲ, ಮತ್ತೆ ಸಮಾಜಕ್ಕೆ ಕೆಟ್ಟ ಸಂದೇಶವನ್ನ ನಾನು ರವಾನೆ
ಇಲ್ಲ ಇಲ್ಲ, ಅದರಿಂದ
ನೋಡಿ, ಅವರು
ಮಾಡ್ತಿಲ್ಲ.
ಜನ ಭಯ ಪಡ್ತಾರೆ ಅಂತ ಅಷ್ಟೇ ಹೇಳಿದ್ದು.
ಭಯ ಪಡೋ ಅಗತ್ಯತೆ ಇಲ್ಲ, ಯಾಕೆಂದ್ರೆ ನೀವು ಅಷ್ಟು ಕೌನ್ಸಿಲಿಂಗ್ ಮಾಡಿರ್ತೀರಲ್ಲ ಬಿಫೋರ್ ಅವರು ಇದು IVF ಹೋಗೋದಕ್ಕೆ ಮುಂಚೆ.
ಇಲ್ಲ, ಇದು ನೋಡಿ ಜನರಲ್ public ಹೋಗುತ್ತೆ, IVF ಬರೋ ಪೇಷಂಟ್ಸ್ ಬರೀ ಪೇಷಂಟ್ಸ್
ಪಬ್ಲಿಕ್ಗೆ ನೀವು ಮೀಡಿಯಾದವ್ರು ಹೇಳೋ
ನೋ, ಇಲ್ಲ
ಬರ್ತಾರೆ.
ಇನ್ಫಾರ್ಮೇಶನ್ನೇ ನೀಟಾಗಿ ಹೋಗುತ್ತೆ ನಾವ್ ಹೇಳೋದಕ್ಕಿಂತ.
ಇಲ್ಲ ಇಲ್ಲ, ನೋಡಪ್ಪ, ನಾನು ಹೇಳ್ತಿದ್ದೀನಿ IVF ಮುಖಾಂತರ ಮಕ್ಕಳು ಮಾಡ್ಕೊಳ್ಳೋದು ಅವ್ರವ್ರ ಚಾಯ್ಸು. ಬಟ್ ಆದ್ರೆ ನಾನು ಯಾವುದೇ ರೀತಿಯಾದಂತಹ ತಪ್ಪು ಸಂದೇಶ ರವಾನೆ ಮಾಡ್ತಾ ಇಲ್ಲ. ಅವಿರಾಮ್ ಅವರೇ, ನೀವು ಸಿನಿಮಾ ಮಾಡಬೇಕು ಅಂತ ಹೇಳ್ತಾ ಇದ್ದೀರಿ, ಇದು ಎಷ್ಟರ ಮಟ್ಟಿಗೆ ಸರಿ? IVF ಮುಖಾಂತರ ಮಕ್ಕಳು ಮಾಡ್ಕೊಳ್ಳೋದು ಎಷ್ಟರ ಮಟ್ಟಿಗೆ ತಪ್ಪು ಅಂತ ಹೇಳಿ.
ಈ ಜನ್ರೇಷನ್ಗೆ ಬಿಟ್ಟಿರೋಂಥ ನಿರ್ಧಾರ ಅದು. ಯಾಕೆಂದರೆ ಈಗೇನಾಗಿದೆ, ಪ್ರತಿಯೊಂದರಲ್ಲೂ ತಪ್ಪನ್ನ ಹುಡುಕುವಂಥ ಜನ ಇದ್ದಾರೆ ಇವತ್ತು.
ಹ್ಮ್ ಅಲ್ಲ, ನೀವು ಸಿನಿಮಾ ಮಾಡ್ತಾ ಇರೋದಕ್ಕೆ ನಾನು ಕೇಳ್ತಾ ಇದ್ದೀನಿ, ಯಾಕೆಂದ್ರೆ ನೀವು ಮಾಡೋ ಸಿನಿಮಾ ಸಾಕಷ್ಟು ಜನ ನೋಡ್ತಾರೆ, ಅದನ್ನ ಪ್ರೇರಣೆಯಾಗಿ ಕೂಡ ತೆಗೆದುಕೊಳ್ತಾರೆ, ಜೀವನದಲ್ಲಿ ಅಳವಡಿಸ್ಕೊಳ್ಳುವವರ ಸಂಖ್ಯೆನೂ ಕೂಡ ಇರುತ್ತೆ.
ಅಲ್ಲ,
ಸೊ ಹಾಗಾಗಿ ನಿಮ್ಮ ಆಂಗಲ್ ಅಲ್ಲಿ ಏನ್ ಹೇಳ್ತೀರಿ ಅಂತ.
ಹೌದು, ನನ್ನ ಆ್ಯಂಗಲ್ನಲ್ಲಿ ಅಷ್ಟೇ ಮೇಡಮ್, ನಾನು ಅಷ್ಟೇ. ಏನಂದರೆ ಇವಾಗ ಸಮಾಜದಲ್ಲಿ ನಾನೊಬ್ಬ ಅಲ್ವಾ, ನನ್ನ ಮುಖಾಂತರ ನಾನೇನು ಹೇಳಕ್ಕೆ ಹೋಗ್ತೀನಿ ಅಂದರೆ IVF ಅನ್ನೋದು ಅವ್ರಿಗೆ ಬಿಟ್ಟಿರೋಂಥದ್ದು. ಈಗ ಬೇಕು ಬೇಡ ಅಷ್ಟೇ.
ಹ್ಮ್
ಯಾಕೆಂದರೆ ಅವ್ರ ಪರ್ಸ್ನಲ್ ಲೈಫು, ನಾನೇನು ಅದನ್ನು ಪ್ರಶ್ನೆ ಮಾಡೋಕ್ಕಾಗಲ್ಲ. ಈಗ ನನ್ನ ನೇರವಾಗಿ ಮಾತಾಡೋದಿದ್ರೆ ಬೇಡ ಅಂತ ಅನ್ಸುತ್ತೆ, ಇನ್ನೊಬ್ರಿಗೆ ಅದು ಬೇಕು ಅಂತ ಅನ್ಸುತ್ತೆ.
ಹ್ಮ್
ಸಮಾಜದಲ್ಲಿ ಈ ಡಿಬೇಟ್ ಇವತ್ತಿಂದ ಅಲ್ಲ, ಅದಿದ್ದೇ ಗೋಸ್ ಆನ್ ಅಷ್ಟೇ.
ಹ್ಮ್
ಅದನ್ನ ನಿಲ್ಲಲ್ಲ, ಅದು ಅವ್ರವ್ರ ವೈಯಕ್ತಿಕ, ಬೇಕು ಅಂದವ್ರು ಮಾಡ್ಕೋಬೋದು, ಬೇಡ ಅಂದವ್ರು ಬಿಡ್ಬೋದು.
ಹ್ಮ್ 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 ಹ್ಮ್
ಆಮೇಲೆ ಇದರಲ್ಲಿ ಅಡ್ವಾಂಟೇಜು ಇದೆ, ಡಿಸ್ಅಡ್ವಾಂಟೇಜು ಇದೆ. ಮೋರ್ ಓವರ್ ಏನಾಗುತ್ತೆ, ಈ ಸಿಂಗಲ್ ಪ್ಯಾರೆಂಟಿಂಗ್ ಆಗುತ್ತಲ್ವ, ಇಲ್ಲಿ ಒಂದಷ್ಟು ಹ್ಯೂಮನ್ ವ್ಯಾಲ್ಯೂಸ್ ಇನ್ನೂ ಕಡಿಮೆ ಆಗುತ್ತೆ.
ಹ್ಮ್
ಆಮೇಲೆ ಜನ್ರೇಷನ್ಗೆ ಹ್ಯೂಮನ್ ವ್ಯಾಲ್ಯೂಸ್ ಬೇಕಾಗಿಲ್ಲ ಇವತ್ತು, ಅದು ಮುಂಚೆ ಥರ ಬಾಂಡಿಂಗ್ ಇಲ್ಲ, ಫ್ಯಾಮಿಲಿ ಜೊತೆಲಿ ಅಟ್ಯಾಚ್ಮೆಂಟ್ ಇಲ್ಲ.
ಹ್ಮ್
ಅದರಿಂದ ಇದು IVF ಆ ಸಿಂಗಲ್ ಪೇರೆಂಟಿಂಗಿಂದ ಏನಾಗುತ್ತೆ, ಮುಂದೆ ಹೋಗ್ತಾ ಹೋಗ್ತಾ ಆ ಹ್ಯೂಮನ್ ವ್ಯಾಲ್ಯೂಸು ಮತ್ತು ಆ ಬಾಂಡಿಂಗು ಎಲ್ಲ ಕಳ್ಕೊತಾ ಹೋಗುತ್ತೆ. ಅದಂತೂ ಕಾಮನ್
ಹ್ಮ್ ಹ್ಮ್ ಹ್ಮ್
ನಾನು
ಸೊಸೈಟಿನಲ್ಲಿ.
ಹ್ಮ್ ಓಕೆ.
ಒಂದು ಇದು ಕೊಡೋ ನಂಬ್ತೀನಿ. ಏನಂದರೆ, ಇವಾಗ ಸಿಂಗಲ್ ಪ್ಯಾರೆಂಟಿಂಗಲ್ಲಿ maybe the mother is more anxious because she is a single parent.
hmm Hmm
ಅವಳಿಗೆ ಆ ಮಕ್ಕಳ ಮೇಲೆ ಇನ್ನೂ ಒಂದು ಅಧಿಕವಾಗಿ, ಯಾಕಂದರೆ she has to shower two loves from one heart.
hmm Hmm
So ಅವಳಿಗೆ ಆ ಭಯ ಇರ್ಬೋದು, ಇನ್ನೂ ಜಾಸ್ತಿ ಹ್ಯೂಮನ್ ವ್ಯಾಲ್ಯೂಸ್ ಇನ್ಕಲ್ಕೇಟ್ ಮಾಡ್ಬೋದು ಅಂತಲೂ ಸಂದರ್ಭ ಇರುತ್ತೆ. You can not tell, she will not take it as lightly.
hmm.
ಇವಾಗ ಅಪ್ಪ ಅಮ್ಮ ಇದ್ದರೆ ಅಪ್ಪ ಮಾಡ್ತಾರೆ, ಅಮ್ಮ ಮಾಡ್ತಾರೆ. ಇವಾಗ ಅದೇ ಥರ ಆಗಿದೆ ವರ್ಕಿಂಗ್ ಪೇರೆಂಟ್ಸಲ್ಲಿ, ಅಮ್ಮ ಮಾಡ್ತಾರೆ ಹೋಗು, ಅಪ್ಪ ಮಾಡ್ತಾರೆ, ಅದೇ ಒಂದು ಡಿಬೇಟ್ ಆಗೋಗಿರುತ್ತೆ. ಬಟ್ ಇಲ್ಲಿ when she has taken the responsibility alone, I think she will have much more values and she will want to inculcate the kids with much more human values. ಅವಳು ಏನು ಅನುಭವಿಸಿದ್ಲು ಅದನ್ನು ಅವಳು ಡಿಸ್ಕ್ರೈಬ್ ಮಾಡಿ ಒಂದು ರಿಯಾಲಿಟಿ ಹೇಳಿದಾಗ ಆ ಮಕ್ಕಳು ಇನ್ನೂ ಅನುಭವಿಸುತ್ತೆ ಅಂತ ನನ್ನ ವಿಚಾರಣೆ.